ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಫಹದ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ನಲ್ಲಿ ಡೆಂಗ್ಯೂ ಜಾಗೃತ ಕಾರ್ಯಕ್ರಮ. ಸಿಂದಗಿ ಪಟ್ಟಣದ ಡಾಕ್ಟರ್ ಅಬೂಬಕರ್ ಅವರ ಫಹದ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ನಲ್ಲಿ ಡೆಂಗ್ಯೂ ಜಾಗೃತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಆಗಮಿಸಿದಂತಹ ಡಾಕ್ಟರ್ ಮಂಜೂರ್ ಅಹಮದ್ ವೈದ್ಯಾಧಿಕಾರಿಗಳು ಡೆಂಗ್ಯೂ ಜಾಗೃತ ಕುರಿತು ಉತ್ತಮ ಉಪನ್ಯಾಸ ನೀಡಿದರು. ಡೆಂಗ್ಯೂ ಹರಡುವಿಕೆಯನ್ನು ತಡೆಯಲು ಸೊಳ್ಳೆ ನಿಯಂತ್ರಣ ಮತ್ತು ವೈಯಕ್ತಿಕ ರಕ್ಷಣಾ ಕ್ರಮಗಳ ಬಗ್ಗೆ ತಿಳಿಯುವುದು, ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು, ಮನೆಯಲ್ಲಿ ಸೊಳ್ಳೆ ಪರದೆಗಳು ಅಳವಡಿಸುವುದು, ಸೊಳ್ಳೆ ನಿರೋಧಕಗಳನ್ನು ಬಳಸುವುದು ಮತ್ತು ಡೆಂಗ್ಯೂ ಲಕ್ಷಣಗಳು ಕಂಡುಬಂದರೆ ಕೂಡಲೇ ವೈದ್ಯರನ್ನು ಸಂಪರ್ಕಿಸುವುದು ಬಹುಮುಖ್ಯ. ಖಾಲಿ ಮಾಡಲಾದ ನೀರಿನಲ್ಲಿ ಲಾರ್ವಿಸೈಡ್ಗಳನ್ನು ಬಳಸಿ ಸೊಳ್ಳೆ ಲಾರ್ವಾಗಳನ್ನು ನಿಯಂತ್ರಿಸಬಹುದು. ಮನೆ ಬಾಗಿಲು ಮತ್ತು ಕಿಟಕಿಗಳಿಗೆ ಉತ್ತಮವಾದ ಮೆಶ್ ಪರದೆಗಳನ್ನು ಅಳವಡಿಸಿ. ಹಗಲಿನಲ್ಲಿ ಮಲಗುವಾಗ ಸೊಳ್ಳೆ ಪರದೆಗಳನ್ನು ಬಳಸಿ, ಬಟ್ಟೆಗಳನ್ನು ಬಳಸಿ. ಡೆಂಗ್ಯೂ ಜ್ವರದ ಲಕ್ಷಣಗಳು: ತಲೆನೋವು, ಕಣ್ಣುಗಳ ಹಿಂದೆ ನೋವು, ತೀವ್ರ ಹೊಟ್ಟೆ ನೋವು, ವಾಂತಿ. ಇಂತಹ ಯಾವುದೇ ಲಕ್ಷಣಗಳು ಕಂಡು ಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಎಂದು ಕಾರ್ಯಕ್ರಮದ ಕುರಿತು ಉಪನ್ಯಾಸ ನೀಡಿದರು. ಉಪನ್ಯಾಸಕರಾದ ತಾರಾ ಮೇಡಂ ಮಾತನಾಡಿ, ಡೆಂಗು ಕುರಿತು ವೈದ್ಯಾಧಿಕಾರಿಗಳಾದಂತಹ ಮಂಜೂರ್ ಅಹಮದ್ ಹೇಳಿದಂತಹ ಸಲಹೆ ಸೂಚನೆಗಳು ನಾವು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ಸೂಚನೆ ನೀಡಿದರು. ಫಹದ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಅಧ್ಯಕ್ಷರಾದ ಡಾಕ್ಟರ್ ಅಬುಬಕರ್ ಮುಲ್ಲಾ ಮಾತನಾಡಿ, ಡಾಕ್ಟರ್ ಮಂಜೂರ್ ಅಹಮದ್ ಅವರು ನನ್ನ ಸಹಪಾಠಿಯಾಗಿದ್ದು, ಅವರು ಅವರ ಕೆಲಸದಲ್ಲಿ ಸಾಕಷ್ಟು ಬ್ಯುಸಿ ಇದ್ದರೂ ಸಹ ನಮ್ಮ ಕರೆಗೆ ಓಗೊಟ್ಟು ನಮ್ಮ ಸಂಸ್ಥೆಗೆ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಡೆಂಗು ಕುರಿತು ಅರಿವು ಮೂಡಿಸಿದ್ದಕ್ಕೆ ಕೃತಜ್ಞತೆಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೆಎಂಎ ಉಪಾಧ್ಯಕ್ಷರಾದ ಮುನವ್ವರ್ ಮುಲ್ಲಾ ಹಾಗೂ ಫಹದ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಉಪನ್ಯಾಸಕರು, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ತೌಫಿಕ್ ಮನಿಯಾರ್.
ನಾನು ಡಾಕ್ಟರ್ ಮಂಜೂರ್ ಅಹಮದ್, ವೈದ್ಯಾಧಿಕಾರಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ. ನಾನು ಇವತ್ತು ಫಹದ್ Institute of Paramedical College and Fahad Academy Pharmacy ಇಲ್ಲಿಗೆ ಡೆಂಗೂ ಬಗ್ಗೆ ಅವೇರ್ನೆಸ್ ಆ್ಯಂಡ್ ಅರಿವು ಕೊಡೋಕ್ಕೆ ವಿಶೇಷ ಆಹ್ವಾನದ ಮೇಲೆ ಸಿಂದಗಿ ತಾಲೂಕು, ಬಿಜಾಪುರ ಜಿಲ್ಲೆಗೆ ಆಗಮಿಸುತ್ತೇನೆ. ಈ ದಿನ ನಾನು ಆ, ಫಹದ್ ಇನ್ಸ್ಟಿಟ್ಯೂಟ್ ಆಫ್ ಪ್ಯಾರಾಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಯರಿಗೆ dengue causes, dengue symptoms, dengue treatment, dengue prevention, ಆಮೇಲೆ ಹೇಗೆ ಈಗ ಮಳೆಗಾಲದಲ್ಲಿ ಆ, ಡೆಂಗೂಯಿಂದ ಮುಕ್ತರಾಗಿ ನಾವು ಡೆ- ಒಳ್ಳೆಯ ಸಮಾಜವನ್ನು ಕಟ್ಟಬೇಕು ಅಂತ ಅವ್ರಿಗೆ ಮನವರಿಕೆ ಮಾಡಿದ್ದೀನಿ.